ನಮಸ್ಕಾರ ಸ್ನೇಹಿತರ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ business idea ಮುಂದೆ ನಿಮ್ಮ ಎದುರುಗಡೆ ಬಂದಿದ್ದೀನಿ. ಯಾವುದಪ್ಪ ಇದು ಅಂತಂದರೆ hardware shop business ಅಂತ ಹೇಳ್ಬೋದು. ಚೇನು, ಮೊಳೆ, ಯಾವುದೇ ರೀತಿ ಮನೆ ಕಟ್ಟಕ್ಕೆ ಬೇಕಾರೋ ವಸ್ತುಗಳಿರ್ಬೋದು, ಅಥವಾ ಏನೇನು ಮನೇಲಿ ಗೊತ್ತಲ್ಲ ವೇರ್ ಆ್ಯಂಡ್ ಟೇರ್ ಆಗ್ತಿರುತ್ತೆ, ಬಾಗ್ಲದು ಏನೋ ಮುರಿದೋಯ್ತು, ಇನ್ನೊಂದೇನೋ ಕಂಬಿ ಹೋಯ್ತು, ಅದು ಇದು ಏನೋ ನೇಲ್ ಹೋಯ್ತು, ಹೊಸ ಮೊಳೆ ಬೇಕು ಅಂತ ಬರ್ತಿರ್ತಾರೆ. ಜೊತೆಗೆ ಪೇಂಟ್ ಅದು ಕೂಡ ಇಟ್ಕೊಂಡ್ರೆ ಇದೇ hardware ಶಾಪಲ್ಲಿ ನಿಮಗೆ ಒಳ್ಳೆ ಬಿಸ್ನೆಸ್ ಕೂಡ ಮಾಡ್ಬೋದು. ಲೊಕೇಶನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲಿ ಲೊಕೇಶನಲ್ಲಿ ಯಾವ ಜಾಗದಲ್ಲಿ ಇಡ್ತೀರಾ ಅಂತ. ಒಳ್ಳೆ ಲೊಕೇಶನ್ ಇಟ್ಬಿಟ್ಟು ನೀವು ಅದರಲ್ಲೂ ಹೊಸ ಲೊಕೇಶನ್ನು, ಆ ಏರಿಯಾ ಇವಾಗ ಬೆಳೀತಾ ಇದೆ ಅಂಥರ ಲೊಕೇಶನ್ ಇಟ್ಟರೆ ತುಂಬ ಒಳ್ಳೇದು. ಯಾಕೆಂದರೆ ಅಲ್ಲಿರೋ ಹತ್ರ ಇರೋ ಮೇಸ್ತ್ರಿಗಳು, ಅಲ್ಲಿ ಹತ್ರ ಇರೋ ಯಾರೇ ಕೆಲಸದವರು, ಅಕ್ಕಪಕ್ಕ ವೆಲ್ಡಿಂಗ್ ಮಾಡೋರು, ಅವರೆಲ್ಲರನ್ನೂ ನೀವು ಒಂದು ಮಟ್ಟಕ್ಕೆ ಚೆನ್ನಾಗಿ ಇಟ್ಕೊಂಡು ಅವ್ರಿಗೊಂದು ಸ್ವಲ್ಪ ಪರ್ಸೆಂಟೇಜ್ನ ಶೇರ್ ಮಾಡಿದ್ರೆ ನಿಮ್ಮ ಲಾಭನ ಅವರು ಕೂಡ ನಿಮಗೆ ಎಲ್ಲರೂ ಹೇಳ್ತಾರೆ, ಓ ಅವ್ರ ಹತ್ರನೇ ಹೋಗಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಅವ್ರು ಕಳಿಸ್ಕೊಡ್ತಾರೆ. ಅವ್ರಿಗೆ ನೀವು ಸ್ವಲ್ಪ ಮಟ್ಟಕ್ಕೆ ಚೆನ್ನಾಗಿ ನೋಡ್ಕೊಂಬಿಟ್ರೆ ಆಯಿತು. ಆ ಕಾರಣಕ್ಕೋಸ್ಕರ ಎಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ, ಎಲ್ಲಿ ಬಿಸ್ನೆಸ್ ಹೊಸ ಹೊಸದಾಗಿ ಮನೆಗಳು ಹೋಗ್ತಾ ಇದೆ, ಜನ ತುಂಬ ಅಲ್ಲಿ ಹೊಸ ಏರಿಯಾದಲ್ಲಿ ಜನಗಳು ಕಾಣಿಸ್ತಾರೆ, ಆವಾಗ ಆದಷ್ಟು ಅಲ್ಲಿ ಹೊಸದಾಗಿ ನೀವು ಓಪನ್ ಮಾಡೋಕ್ಕೆ ಶುರು ಮಾಡಿ. ಯಾಕೆಂದರೆ ಯಾರು ಕೂಡ ನಿಮ್ಮ ಅಕ್ಕಪಕ್ಕ ಕಾಂಪಿಟೇಷನ್ ಕೂಡ ಕಮ್ಮಿ ಇರುತ್ತೆ. ಬಾಕ್ಸ್ ರೀತಿಯಲ್ಲಿ ಡಿಸೈನ್ ಮಾಡಿಸ್ಕೊಬೇಕಾಗುತ್ತೆ. ಮರದಲ್ಲಿ ಬಾಕ್ಸ್ ರೀತಿಯಲ್ಲಿ ಡಿಸೈನ್ ಮಾಡಿಸ್ಕೊಂಡ್ರೆ ನಿಮಗೆ ಮೊಳೆ ಸಪ್ರೇಟು, ಇನ್ನು ಚೇನ್ಗಳಿದೆ ಚೇನ್ ಸಪ್ರೇಟು, ಜೊತೆಗೆ ಏನೇನು ಚಿಕ್ಕ ಪುಟ್ಟ ವಸ್ತುಗಳು ಸಪ್ರೇಟ್ ಇಟ್ಕೋಬೋದು. ಯಾವುದು ಔಟ್ ಆಫ್ ಸ್ಟಾಕ್ ಮಾಡ್ಕೋಬೇಡಿ. ಎಲ್ಲ ಚಿಕ್ಕ ಪುಟ್ಟ ಮೆಟೀರಿಯಲ್ ಫಾಸ್ಟ್ ಮೂವಿಂಗ್ ಇದ್ರೆ ಔಟ್ ಆಫ್ ಸ್ಟಾಕ್ ಮಾಡ್ಕೋಬೇಡಿ. ಯಾಕೆಂದರೆ ನಿಮ್ಮ ಕಸ್ಟಮರ್ ನಿಮ್ಮ ಹತ್ರನೇ ಇರ್ತಾರೆ, ಆ ಕಾರಣಕ್ಕೋಸ್ಕರ. ಮತ್ತು ಮಿನಿಮಮ್ 2 ಲಕ್ಷ ಬೇಕೇ ಬೇಕಾಗುತ್ತೆ ಇನ್ವೆಸ್ಟ್ಮೆಂಟು. 2ರಿಂದ 3 ಲಕ್ಷ ಇನ್ವೆಸ್ಟ್ಮೆಂಟ್ ಇದಕ್ಕೆ ಬೇಕಾಗುತ್ತೆ. ವೆಲ್ಡಿಂಗ್ ಅವ್ರ ಹತ್ರ ನಾವು ಹೇಳ್ದಂಗೆ ಮೇಸ್ತ್ರಿ, ಗಾರೆ ಕೆಲಸ ಮಾಡೋದು ಯಾರೇ ಇದ್ರೂ ಕೂಡ ನೀವು ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಹತ್ರನೇ ಕಳಿಸ್ತಾರೆ, ಅವ್ರಿಗೆ ಸ್ವಲ್ಪ ಪ್ರಾಫಿಟ್ ಶೇರಿಂಗ್ ಮಾಡಬೇಕಾಗುತ್ತೆ. 40ರಿಂದ 45%ವರೆಗೂ ಪ್ರಾಫಿಟ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. 100 ರೂಪಾಯಿ ಐಟಮ್ ಮಾರ್ತೀರಾ ಅಂದರೆ 40 ರೂಪಾಯಿ ನಿಮ್ಗೆ ಉಳ್ಕೊಳ್ಳುತ್ತೆ. ಸ್ವಲ್ಪ ಪ್ರಾಡಕ್ಟ್ಸು ಒಂದು ಸ್ವಲ್ಪ ಏನಾಗುತ್ತೆ, ಈಗ ಬಾತ್ರೂಮ್ ಪ್ರಾಡಕ್ಟ್ಸ್ ಎಲ್ಲ ಬರುತ್ತಲ್ಲ, ಬಾತ್ರೂಮ್ದು ವಾಶ್ ಬೇಸಿನ್ ಆಗಲಿ, ನಲ್ಲಿಗಳಾಗಲಿ, ಅವಕ್ಕೆಲ್ಲ ಸ್ವಲ್ಪ ಚೆನ್ನಾಗಿದೆ ಮಾರ್ಜಿನ್. 40ರಿಂದ 45, 50%, 60%ವರೆಗೂ ಮಾರ್ಜಿನ್ ಇರೋ ಪ್ರಾಡಕ್ಟ್ಸ್ ಕೂಡ ಕಡೆ ಇದ್ದಾವೆ. ಇನ್ನೊಂದೇನೆಂದರೆ ಬ್ರ್ಯಾಂಡ್ ವೈಸ್ ಇಲ್ಲ, ಸ್ವಲ್ಪ ಬ್ರ್ಯಾಂಡ್ ಹೆಸರು ಇಲ್ಲ ಅಂತಂದರೆ ಅವ್ರ ಮಾರ್ಜಿನ್ ಚೆನ್ನಾಗಿ ಕೊಡ್ತಾರೆ. ಯಾವುದಾದ್ರು ಈಗ ಒಳ್ಳೊಳ್ಳೆ ಬ್ರ್ಯಾಂಡ್ ಇರ್ತಲ್ಲ, ಆಗಲೇ ಹೆಸರು ಗುರುತಿಸ್ಕೊಂಡಿರೋ ಬ್ರ್ಯಾಂಡ್ಗಳು, ಅವ್ರು ಸ್ವಲ್ಪ ಮಾರ್ಜಿನ್ ಕಮ್ಮಿ ಕೊಡ್ತಾರೆ. ನಗರಸಭೆ ಅಥವಾ ಮುನ್ಸಿಪಾಲಿಟಿ ಏನು ಲೈಸೆನ್ಸ್ ಇರುತ್ತೆ, ದಿನಸಿ ಅಂಗಡಿಗೆಲ್ಲ ತೊಗೊತಾರಲ್ಲ, ಒಂದು ಅಂಗಡಿ ಓಪನ್ ಮಾಡಲ್ಲ, ಆ ಥರ ಒಂದು ಲೈಸೆನ್ಸ್ ಬೇಕಾಗುತ್ತೆ, ಬೇಸಿಕ್ ಲೈಸೆನ್ಸ್ ಅಂತ ಹೇಳ್ಬೋದು. ಹೋಲ್ಸೇಲ್ ಐಟಮ್ನಲ್ಲಿ ತೊಗೊಂಡು ನೀವು ಹೋಲ್ಸೇಲ್ ಇರೋರಿಗೆ ಅಥವಾ ರಿಟೇಲ್ ಮಾರ್ಬೋದು. ಆದಷ್ಟು ರಿಟೇಲಿಗೆ ಮಾರಕ್ಕೆ ಟ್ರೈ ಮಾಡಿ. ಆವಾಗ ನಿಮ್ಗೆ ಯಾರೇ ಒಂದು ಮನೆ ಇದೆ, ಅಕ್ಕಪಕ್ಕ ನಮಗೇನೋ ಪ್ರಾಬ್ಲಮ್ ಆಯಿತು, ಅದು ಮನೆ ಕಟ್ಸ್ತೀಯಾರ ಅಂಥವ್ರಿಗೆ ಇದು ಮಾಡೋದು. ಹೊಸ್ದಾಗೇನೋ ಬಿಲ್ಡಿಂಗ್ ಆಗ್ತಿದ್ರೆ ಅವ್ರಿಗೆ ಹೋಲ್ಸೇಲಾಗಿ ಕೂಡ ಕೊಡೋದ್ರಿಂದ ನಿಮಗೆ ಒಳ್ಳೆ ಪ್ರಾಫಿಟ್ನ ಅರ್ನ್ ಮಾಡ್ಬೋದು. ಇದು ಎಲ್ಲ hardware shop business ಹೇಗೆ ಮಾಡೋದು ಅನ್ನೋದು ಒಂದು ಚಿಕ್ಕ ಮಾಹಿತಿ ನಾನು ಹೇಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನು ತಿಂತ ಇದೇ ಥರ ಹೊಸ ಹೊಸ ಬಿಸ್ನೆಸ್ ಸೈಟ್ಗಳು ನಿಮಗೆ ಫಸ್ಟ್ ಬರುತ್ತೆ. ನನಗೆ ಏನೇನು ಐಡಿಯಾ ಇದೆ, ನಾನು ಎಲ್ಲೆಲ್ಲಿ ಸ್ವಲ್ಪ ರಿಸರ್ಚ್ ಮಾಡಿ ಅದ್ರ ಮೇಲೆ ನಾನು ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಆದರೆ ನೆಕ್ಸ್ಟ್ ವೀಡಿಯೋಲಿ ಯಾರಾದರೂ ಒಬ್ಬರು hardware shop business ಅಥವಾ ಇದೇ ಥರ ಸಿಮಿಲರ್ ಬಿಸ್ನೆಸ್ ಮಾಡ್ತಿರೋರು ಆದಷ್ಟು ಮಾತಾಡ್ಸೋಕೆ ಕೂಡ ಟ್ರೈ ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋ ನಾನು ಸಿಗ್ತೀನಿ.